ತಾತು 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 ತಾತು. ಲೇಲಮ್ಮ, ಲೇ ತಾಂತಿ ತಾಂತಿ, ಓ ತಾಂತಿ ವಾಂತಿ ಮರಕ ಓಯ್ ಬದಲ್ ಬದಲ್. ಲೇ ತಾಂತಿ ವಾಂತಿ ಮರಕ ಇದೆಯಲ್ಲ, ಮಾರು ಬರ ಮಾರು ಬರ.
ಅಕ್ಕ ಅಕ್ಕ,
ಮಾಮನು ಬನ್ನ ಮಾಮನು ಬನ್ನ, ನನ್ನ ಮಡುವೆ ಮಗಚ್ಚನೆ ನನ್ನ ಮಡುವೆ ಮಗಚ್ಚನೆ. ಲೇ ತಾಂತಿ, ಬಿಡಿ ನ ಬಡ ಬಿಡಿ ನ ಬಡ, ಮಾಮನು ಬಂದಿತ್ತು. ಮಾಮ ತಾಳಿ ತಾತ ಮನಿನಿಯನ ನೀನ ನಂಗೆ ತತ್ತು ತತ್ತು ತಾಳಿ.
ಏಯ್, ಇದ್ರೊಳಗೆ ಯಾಕೆ ಕೂತ್ಕೊಂಡಿದ್ಯಾ? ಎದ್ದೇಳ ಮೇಲೆ, ಎದ್ದೇಳ ಮೇಲೆ. ಅದು ಸುಮ್ಮನೆ ಶೋಗಿಟ್ಟಿರೋದು.
ನಾನು ಇಲ್ಲೇ ತುತಾಣದು, ಇಲ್ಲೇ ತಾಣ ಮಾಡೋದು, ಇಲ್ಲೇ ಬೋಚಿನದು, ಇಲ್ಲೇ ಬಜ್ಜಿ ತೊರೆಯೋದು. ಹ್ಞೂ, ನಿನ್ ಕೇಳೋಣ ಬಾಧೆನೇನಾ?
ಲೇ ಪೆದ್ದಿ,
ನೀನು ಪೆದ್ದಣ, ನಿಮ್ಮ ಅಪ್ಪನ ಪೆದ್ದಣ, ನಿಮ್ಮ ಅಮ್ಮನ ಪೆದ್ದಣ. ನನ್ನ ಯಾಕ ಪೆದ್ದಿ ಅಂತಾಳೆ ನೀನು?
ಥೂ, ಇವಳ ತಲೆನೋವಿಂದಲೇ ನಾನು ಈ ಮನೆಗೆ ಬರಲ್ಲ.
ಅಮ್ಮ, ಮಾಮನು ಬಂದು ಮಾಮನು ಬಂದು, ಬಿಡಿ ನ ಬಡಿ, ಬಿಡಿನ್ ಬಾ ಬಿಡಿನ್ ಬಾ.
ಅಕ್ಕ ಅಕ್ಕ, ಯಾವಾಗ ಬಂದಪ್ಪ? ಇವಾಗ ಬರ್ತಾ ಇದ್ದೀನಿ. ಅಪ್ಪನಲ್ಲಿ ಅಪ್ಪನ ಎಲ್ಲ ಯಾರೋ ಬಡ್ಡಿ ದುಡ್ಡು ಕೊಡ್ಬೇಕು ಅಂತ ಅಂದ್ಬಿಟ್ಟು ಓದು ಬಾ, ಒಳಗ್ ಬಾ. ಅಲ್ಲಕ್ಕ, ಇವಳಿಗೆ ಬುದ್ಧಿ ಹೇಳ್ಕೊಡಕ್ಕ ಅಂತ ನಾನು ಹೇಳಿಲ್ಲೇನಕ್ಕ? ಏನ್ ಮಾಡ್ತೀಯಪ್ಪ, ಊಟ ತನ ಪೆದ್ದಿಯಾಗಿ ಹುಟ್ಟವಳೆ, ಬುದ್ಧಿ ಬಾ ಅಂದ್ರೆ ಈಗ ಎಲ್ಲಿ ಬರ್ತದಪ್ಪ? ಹಾ, ನಂಗೆ ಇವಳು ನೋಡಿದ್ರೆ ಇರಿಟೇಡ್ ಅಕ್ಕ.
ಇತ್ತೆ ಇತ್ತೆ ನಿಂಕ ಮಾಮ ಮಾಮ, ಏ ಮಾಮ, ಚೆಂಚು ಮಾಮನ. ಹ್ಮ್ ಇವಳು ಉತ್ತಾಳ ಹಾಕೊಂಡು ಪರೀಕ್ಷೆ ಬರೆಯಕ ಹೋನೆ. ಹ್ಞೂ, ಇನ್ನ ಬಡಿಲ್ಲ.
ಓ ಹೌದಲ್ಲ, ಉಷಾನ್ ಕರ್ಕೊಂಡು ಪರೀಕ್ಷೆ ಬರಕ್ ಹೋಗೋನಕ್ಕ? ಹೂನಪ್ಪ ಹೋಗವನೆ. ಅದಕ್ಕೆ ಅಪ್ಪನು ಇನ್ನ ಆರು ದಿವಸನೋ ಏನಾದಂತಲ್ಲ ಪರೀಕ್ಷೆ. ಹ್ಞೂ, ಎಷ್ಟು ದೂರನಕ್ಕ ನೋಡಪ್ಪ ಹಾಕ್ಬಿಟ್ಟವ್ರೆ. ಹ್ಞೂ, ಹೆಂಗೋ ಎಲ್ಲ ಎಕ್ಸಾಮ್ ಬರ್ದ್ಬಿಟ್ಟು ಬರ್ಲಿ ಬಿಡು.
ಮಾಮ, ನಾನು ಇವಾಗ ಮರ ಎಕ್ಕೋದೆಲ್ಲ ಕಲ್ಕೊಂತೀನಿ. ಹ್ಞೂ.
ಮರ ಇಕ್ಕೋದೇನು ಕಲ್ಕಂಡೆ ಅಕ್ಕ? ಒಂದ್ ಸ್ವಲ್ಪ ಕಾಫಿ ಇಟ್ಕೊಡಕ್ಕ. ಹ್ಞೂ ಸರಿ, ಕುತ್ಕೋ ಬಪ್ಪ.
ನೋಡ್ತೀನಿ ನೋಡ್ತೀನಿ ನಿಂಕ. ಅಗಲ ಮಾಮ, ಅಗಲ. ಹ್ಞೂ.
ನಿಂಗೆ ಸರಿಯಾದ ಜಾಗ ಅಲ್ಲೇ ಇರು, ಇಳಿಬೇಡ. ಹ್ಞೂ, ಕರೆಕ್ಟಾದ ಜಾಗ ನಿಂಕ.
ಹೌದಾ? ನಂಗೆ ತಡ ತಡ ದಾದನ ಮಾಮ ಇಲ್ಲಿ.
ಹ್ಞೂ, ನಿಂಗೆ ಕರೆಕ್ಟ್ ಆಗೈತೆ ಜಾಗ, ಅಲ್ಲೇ ಕೂತ್ಕೋ, ಇಳಿಬೇಡ.
ಹ್ಞೂ, ಆಚು ಇಲ್ಲೇ ಇಚ್ಚಿದ್ ನಾನು ಮಾಮ.
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇದ್ದು ಬಿಡು, ಇಳಿಯೇ ಬೇಡ. ಹ್ಞೂ,
ಇಲ್ಲೇ ಇರ್ಬಿತೀನಿ ಮಾಮ. ನೀನು ಮದುವೆ ಮಾಡ್ಕೊಂಡು ಬಂದು ತಿರ್ಗಾ ಇಲ್ಲೇ ಕೂತ್ಕೊಂತೀನಿ ನಾನು.
ನಿನ್ನಂತ ಗೂಬೆನ ಯಾರು ಮದುವೆ ಆಗ್ತಾರೆ?
ನೀನ ಮದುವೆ ಆಡಲ್ಲ ಮಾಮ?
ನಾನು ನೀನು ಕೇಳಿದ್ನ ಯಾವತ್ತಾದ್ರೂ ನಿನ್ನ ಮದುವೆ ಆಗ್ತೀನಿ ಅಂತ?
ಯಾಡ ಮಾಮ ಹಂಗೆ ಹೇಳ್ತಾಳೆ ನನ್ನ ಮಡೆ ಮಾಕಲ್ಲ ಮಾಮ.
ನಿನ್ನ ಮದುವೆ ಮಾಡ್ಕೊಂಬಿಟ್ರೆ ಇನ್ನೇನಿಲ್ಲ ಅಷ್ಟೇ. ಹ್ಞೂ, ಎರಡು ಕೈಗೂ ಮಣ್ಣೆತ್ಕೊಂಡು ಬುಕ್ತಾ ಇರಬೇಕು.
ಮಣ್ಣು ಬೇಡ ಮಾಮ, ಇಟ್ಟು ಅನ್ನ ತಾಡು ಎಲ್ಲ ಮಾಡಿ ತಿಂತೀನ ನೀನು?
ಹೌದೇನೋ? ಹೆಂಗ ಮಾಡ್ತೀಯ ಇಟ್ಟು ಅನ್ನ ಸಾರು?
ಪಚ್ಚು ಸಾರು ಮಾಡ್ತೀನಿ. ಹ್ಞೂ, ಉಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟಮಾಟ, ಆಮೇಲೆ ಆಮೇಲೆ ಎಲ್ಲ ಹಾಕಿ, ಹ್ಮ್ ಮಿಕ್ಸಿಗೆ ಹಾಕಿಟ್ಟು ಆಮೇಲೆ ಸಾರು ಆಯ್ತು.
ಸಾರು ಆಗೋಯ್ತು ಆವಾಗೆ?
ಹ್ಞೂ, ಆಯ್ತಾ ಮಾಮ. ಆಮೇಲೆ ಅನ್ನ ಮಾಡ್ತೀನಿ. ಹ್ಞೂ, ಪಚ್ಚು ಚಾರು ಮಾಡಿಕ್ಬೇಕು, ಆಮೇಲೆ ಅನ್ನ ಬುವ ಬುವ ಮಾಡಿಕ್ಬೇಕು. ಬುವ ಮಾರೋದು ಹೆಂಗೆ ಅಂದ್ರೆ ಉಪ್ಪು ಹಾಕಿ, ಉಪ್ಪು ಜಾಸ್ತಿ ಹಾಕಬೇಕು. ಹ್ಮ್ ಹ್ಮ್ ಬುವ ಕಮ್ಮಿ ಹಾಕ್ಬೇಕು. ಹಾಕಿಟ್ಟು ಒಲೆ ಮೇಲೆ ನೋಡ್ಕೊಂಡು ಕೂತ್ಕೊಂಡ್ಬಿಡಬೇಕು. ಹ್ಮ್ ಅದು ಬೆಣಿ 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 ವಾಸನೆ ಬರೋರ್ಕು ಅಲ್ಲೇ ಇಡಬೇಕು.
ಒಲೆ ಮೇಲೆ ಕೂತ್ಕೊಂಡ್ಬಿಡ್ತೀಯಾ?
ಹ್ಞೂ, ಒಲೆ ಮೇಲೆ ತಿಜಂತೀನಿ ನಾನು. ಆಮೇಲೆ ನಾಗಿ ಹಾಕಿಟ್ಟು ಹಾಕಿಟ್ಟು ನೀರು ಹಾಕಿ ಈ ಕಡೆ ಅದೇ ಇತ್ತಾಗೋಯ್ತು.
ಉದಾರ.
ಹ್ಞೂ ಮಾಮ, ಉದಾಳ ನಾನು ನಾನು ಉದ್ದಾಳ ಮಾಮ. ಎಲ್ಲಿ ತಿನ್ನ ತೈ ನೋಯಕೊಂಬುತ್ತಾ?
ಬೇಡ ಬೇಡ, ನೀನ್ ಕರೆಕ್ಟ್ ಆಗಿರೋ ಜಾಗ. ಹ್ಞೂ, ಅಲ್ಲೇ ಕೂತ್ಕ, ಅಲ್ಲೇ ಕೂತ್ಕೊಂಡಿರೋ.
ಮಾಮ ಮಾಮ, ನನ್ನ ಅಂಗಿ ಕಕ್ಕೋಗ ಚಾಕತ್ತು ಎಲ್ಲ ತತ್ತೋಡನಕ್ಕ.
ನೀನೇನು ಎಳೆ ಮಗುನಾ? ಎಳೆ ಮಗುನಾ ನೀನ್ ಕರ್ಕೊಂಡೋಗಕ್ಕ?
ಕರ್ಕೊಂಡು ಹೋಗಲೇ, ನಿನ್ನ ಒಂದ್ ಕರ್ಕೊಂಡು ಹೋಗ. ಇವ್ನು ಯಾವ ಇವನ?
ಅಬ್ಬಬ್ಬ, ತಲೆ ತಿಂದಕ್ಕಳು ಅಲ್ಲೇ ಇರ್ಲಿ. ನಾನು ಕಾಫಿ ಕೊಟ್ಬಿಟ್ಟು ಹಾಸ್ಕೋಗೋರ್ಗು ಅಲ್ಲೇ ಇರಲಿ, ಇಲ್ಲ ಅಂತಂದ್ರೆ ನನ್ನ ತಲೆ ತಿನ್ಬಿಡ್ತಾಳೆ.
ಮಾಮ ಮಾಮ, ತೈ ಏನೋ ತೇಳಲೆ, ನಾನು ಎಲ್ಲಿ ತಿನ್ನಲೇ ಮಾಮ?
ನೀನ್ ಕೆಳಕ್ಕೆ ಇಳ್ದಿದ್ಯ ಅಂದ್ರೆ ಹುಲಿ ಬಂದು ಗಬಕ್ಕು ಹಿಡ್ಕೊಂಡು ಹೊರಟೋಗ್ಬಿಡ್ತದೆ. ಅಲ್ಲೇ ಕೂತ್ಕ, ಅಲ್ಲೇ ಕೂತ್ಕ.
ಹುಲಿ ಬಂಬುತ್ತಡೇನ ಮಾಮ?
ಹ್ಞೂ, ಬಂದ್ಬಿಟ್ಟದೆ ಬಂದ್ಬಿಟ್ಟದೆ. ನಿನ್ನಂತ ಚಿಕ್ಕ ಮಕ್ಕಳನ್ನೆಲ್ಲ ಎತ್ಕೊಂಡು ಹೊರಟೋಗ್ತದೆ. ಅಲ್ಲೇ ಕೂತ್ಕ, ಅಲ್ಲೇ ಕೂತ್ಕ.
ಹ್ಞೂ, ಇಲ್ಲ ಹೆಚ್ಚಿನ ಮಾಮ. ಹ್ಞೂ, ಇಲ್ಲ ಹೆಚ್ಚಿನ. ನೀನ?
ನನ್ಗೇನು ಭಯ ಇಲ್ಲ. ಹ್ಞೂ, ನಾನು ನೋಡಿದ್ರೆ ಅದು ಓಡೋಗ್ತದೆ.
ಹ್ಞೂ, ತಡಿ ತಡಿ, ಆತ ಮಾಮ, ಆತು.
ಅಲ್ಲೇ ಕೂತ್ಕೊಂಡಿರ್ಬೇಕು, ಆಯ್ತಾ?
ಹ್ಞೂ, ತಡಿ ಮಾಮ, ಆತಾತು.
ಎಲ್ಲೋದ್ಲು? ಆವಾಗಿಂದ ಈ ರೂಮಾಗೆ ಇದ್ಲಲ್ಲ, ಇವಾಗ ನಾಪತ್ತೆ ಆಗ್ಬಿಟ್ಟವಳೆ. ಇಲ್ಲ ಇದ್ಲೆ ಆವಾಗಿಂದ. ಗೀತಾ ಅವರೇ, ಗೀತಾ ಅವರೇ.
ಏನಣ್ಣ, ಏನಾದರೂ ಬೇಕಾಗಿತ್ತಾ?
ಅಣ್ಣ ಅಂತ ಕೂಗಬೇಡ ಗೀತಾ, ನನ್ನ ಮನ್ಸಿಗೂ ಭಾಳ ಬೇಜಾರಾಗ್ತೈತೆ. ಕೆಂಚ ಅಂತ ಕೂಗು, ಅಷ್ಟೇ ಸಾಕು.
ಏನಂತ ಹೇಳ್ರಿ? ಉಷಾ ಮಲ್ಕೊಂಡವಳೆ. ಏನಂತ ಹೇಳ್ರಿ, ಏನು ಬೇಕಾಗಿತ್ತು?
ಒಂದು ಗ್ಲಾಸ್ ನೀರು ಬೇಕಾಗಿತ್ತು ಗೀತಾ.
ಸರಿ, ತಕೊಂಬಂದು ಕೊಡ್ತೀನಿ.
ಓ, ಏನು ನಾವು ಏನೋ ಗನಂದಾರಿ ಕೆಲಸ ಮಾಡ್ತಾ ಇದ್ದಂಗಿದ್ಯಾ? ಆ ಏನಿಲ್ಲ, ನಾನು ನಿಮ್ಮನೆ ಹೆಂಗದ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ನಮ್ಮನೆ ಬಲ್ ದೊಡ್ಡದು ಬಿಡಪ್ಪ. ಹ್ಞೂ, ಬಲ್ ದೊಡ್ಡದು ನಮ್ಮನೆ. ಈ ಬಾಗ್ಲಾಗ ಹೋದ್ರೆ ಆ ಬಾಗ್ಲಾಗ ಬರ್ಬೋದು, ಅಷ್ಟು ದೊಡ್ಡದು. ಅದೇ ಅದೇ ಬಲ್ ದೊಡ್ಡದಣ್ಣ. ಹ್ಞೂ, ಏನು ಸಮಾಚಾರ, ಏನು ಕೆಲಸ ಮಾಡೋದು ನೀನು? ನಾನು ಹೇಳಿದ್ನಲ್ಲ, ಕೈ ಕಟ್ ಮಾಡು, ಕಾಲು ಕಟ್ ಮಾಡು, ತಲೆ ಕಟ್ ಮಾಡು, ಇದೇ ಕೆಲಸನೇ ನಾವು ಮಾಡೋದು. ಓ, ಹಂಗಾದ್ರೆ ಮಟನ್ ಅಂಗಡಿ ಇಕ್ಕೊಂಬಿಟ್ಟಿದ್ದೀರನ್ನು? ಹಾಂ, ಮಟನ್ ಅಂಗಡಿ ಅಲ್ಲ, ನಾನು ಯಾಕಡೆ ಮೂಗ್ ಪ್ರಾಣಿಗಳು ಕತ್ತರಿಸ್ಲಿ? ಮನುಷ್ಯನ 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 ಕತ್ತರಿಸ್ತೀನಣ್ಣ ನಾನು. ಪ್ರಾಣಿಗಳು ಕತ್ತರಿಸೋನಲ್ಲ ನಾನು, ಮನುಷ್ಯನ ಕತ್ತರಿಸೋನು. ಅದರಿಂದ ಏನು ಸಿಗ್ತದೆ ನಿಂಕ? ರಕ್ತ ಕುಡ್ಕೊಂಬಿಡ್ತೀಯಾ ಗೊಟ ಗೊಟ ಅಂತ? ರಕ್ತ ಕುಡಿಯೋಕ ನಾನೇನು ರಕ್ತ ಪಿಶಾಚಿನ? ಓ, ಹಂಗೆ ಹಂಗೆ. ಹ್ಞೂ, ಏನೋ ಬಲ್ ಚೆನ್ನಾಗಿ ಹೇಳ್ತದೆ. ಕೂತ್ಕ ಕೂತ್ಕ, ಅದೇನೋ ನಂಕೂರಷ್ಟು ಹೇಳೋಣ. ಅಯ್ಯಪ್ಪ, ನಾನು ಬಿಡ್ಗಟ್ಕೊ ಬಿದ್ದಿದ್ದೀನಿ, ಹೇಳ್ತೀನಿ. ಹ್ಞೂ, ಹೇಳೋಣ. ಹೆಂಗೆ ಇವಾಗ ಮನುಷ್ಯರನ್ನ ಕಟ್ ಮಾಡೋದು ಹೆಂಗೆ ಅಂತಂದರೆ, ಇವಾಗ ನಂಕ ನಿಂಕ ಆಗಲ್ಲ. ಏ, ಅದೇ ಕಣ ಹಂಗಂತೀಯ ನೀನು? ಇವತ್ತು ಬಂದಿದ್ದೆ ನಮ್ಮ ಮನೆಕ, ಆವಾಗೆ ನಂಕ ನಿಂಕ ಆಗಲ್ಲ ಅಂತಂದ್ರೆ ಅದೇ ಹಂಗಣ ಪಾಪ. ನೀನು ಯಾವ ಊರನೋ ಎತ್ನೋನೋ, ನಿಂಕೇನ್ರೋ ಮಕ್ಕಳು ಎಷ್ಟು ಜನ ಇರ್ತಾರೆ, ನಂಕ ನಿಂಕ ಆಗಲ್ಲ ಅನ್ನೋಕತ್ತದ ನಾನು?
ಎಂತ ಮಾತು ಹೇಳ್ತೀಯಣ್ಣ ನೀನು? ಕರೆಕ್ಟಾಗಿ ಹೇಳೋಣ. ನೋವು ನಾನು ಪೂರ್ತಿ ಹೇಳೋವರೆಗೂ ನೀನು ಕೇಳಿಸ್ಕೊಬೇಕು. ಹ್ಞೂ ಆಯ್ತು ಹೇಳೋಣ. ಇವಾಗ ನಂಕ ನಿಂಕ ಆಗಲ್ಲ. ಹ್ಞೂ ನಂಕ ನಿಂಕ ಆಗಲ್ಲ. ನೀನು ಹೋಗ್ಬಿಟ್ಟು ಯಾರ್ಕನ ದುಡ್ಡು ಕೊಡ್ತೀಯ ನೋಡ, ಆ ಕೆಂಚಿನ ಕಂಡ್ರೆ ನಂಗೆ ಆಗಲ್ಲ. ಅವನ ಕೈ ತೆಗಿ ಇಲ್ಲ ಕಾಲು ತೆಗಿ, ಪ್ರಾಣ ಮಾತ್ರ ತೆಗಿಬೇಡ. ಅವ್ನ ಜೀವನ ಪರ್ಯಂತ ಕೊರ್ಗಿ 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 ಸಾಯ್ಬೇಕು. ಅದಕ್ಕೋಸ್ಕರ ನಿನ್ನ ಕೈ ಒಂದು ಕಾಲೊಂದು ತೆಗೆದ್ಬಿಡು ಅಂತ ಹೇಳ್ಬಿಟ್ಟು ಅವನ್ಗ ಐದು ಲಕ್ಷ ಕೊಟ್ಬಿಟ್ಟು ಬರ್ತೀಯ. ಐದು ಲಕ್ಷನಾ? ಇಲ್ಲಣ್ಣ, ನಾನು ಕೊಡಲ್ಲಣ್ಣ, ನಾನು ಅಂಥವನಲ್ಲಣ್ಣ. ದೇವ್ರ ಸತ್ಗ ನಾನು ಅಂಥವನಲ್ಲ. ನಿನ್ನ ಮೇಲೆ ನಂಗೆ ಯಾಕಣ್ಣ ದ್ವೇಷ? ಹಾಂ, ಏನು ನಮ್ಮ ಆಸ್ತಿ ಹಾಕೊಂಡಿದ್ಯಾ ಇಲ್ಲ ಏನು ಹಾಕೊಂಡಿದ್ಯಾ ನೀನು? ನಾನು ನಿಂಗೆ ಐದು ಲಕ್ಷ ಕೊಟ್ಟು ಕೈ ಕಾಲು ತೆಗಿ ಅಂತ ಹೇಳ್ತೀನ? ಇಲ್ಲಣ್ಣ, ಸಾಧ್ಯವೇ ಇಲ್ಲ, ಇಲ್ಲ ಇಲ್ಲ. ಹ್ಞೂ ಯಾವ ಸೀಮೆಗಳು ಹೋಗ್ತಾ ಇದ್ರೆ ಅವಕ್ಕೆ ಕತ್ತಿಸ್ಕೊಂತೀನ ಬಿಟ್ಟರೆ ಅವಕ್ಕೆ ಮದ್ಗಿದ್ದು ಹಾಕಲ್ಲ. ಥೀರಿಗೆ ನೋವು, ನಾನು ಪೂರ್ತಿ ಹೇಳೋ ಗಂಟರು ಅಷ್ಟೊತ್ತು ಬಾಯಿ ಮುಚ್ಕೊಂಡು ಇರ್ತೀಯಣ್ಣ? ಬಾಯಿ ಮುಚ್ಕೊಂಡು ಇರ್ಬೇಕಂತೀಯಣ್ಣ, ಇಲ್ಲ ಹಂಗೆ ಇದ್ರೆ ಪರವಾಗಿಲ್ಲ. ನೀನು ಹೆಂಗಾನ ಇರೋ, ನಾನು ಪೂರ್ತಿ ಹೇಳೋವರೆಗೂ ಮಾತಾಡ್ಬೇಡ. ಹ್ಞೂ ಆಯ್ತಣ್ಣ. ಈ ಅಮ್ಮನ್ ಗೀತಮ್ಮನ್ ನೀರು ಎತ್ಕೊಂಡ್ ಹೋಗು ಅಂತ ಹೇಳಿದ್ನೆ, ಅದೇನು ಬರೋ ಇಲ್ಲ ಅಣ್ಣ? ನಾವು ನೀರು ನೀರು ಎತ್ಕೊಂಬ ಅಂತ ಹೇಳಿದ್ನಿ, ಎತ್ಕೊಂಬತ್ತೀನಿ ಅಂತ ಹೋದ್ಲು ಕುಡಿಯೋಕೆ, ಅಮ್ಮನ್ ಬರೋ ಇಲ್ಲ ಅಣ್ಣ. ಅಯ್ಯೋ ಯಾಕಣ್ಣ ಮಾತಾಡೋಣ? ಅಯ್ಯೋ ಏನಾಯ್ತು? ಅಪ್ಪನ ಇವಾಗ ತಾನೇ ಚೆನ್ನಾಗಿದ್ನಲ್ಲ. ನಾವು ಆ ಅಮ್ಮನು ಕುಡಿಯೋಕೆ ನೀರು ತರ್ತೀನಿ ಅಂತ ಒಳಕೋದ್ಲು, ಬರೋ ಇಲ್ಲ ನಾವು. ಏನಾಯ್ತು ಏನೋ ಅಮ್ಮನ್ಕ? ನಾವು ಏನಾಯ್ತಣ್ಣ ನಿಂಕ? ಅಯ್ಯ ನೀನು ಪಾಸ್ ಕುಲ ಹೋಗು, ನಿನ್ ಬಾಯಕ್ ಮುನ್ನಾಕ ಮುಂಡೆ ಮಗನೇ. ಮಾತಾಡು ಮಾತಾಡು ಅಂತೀಯ, ಮಾತಾಡಿದ್ರೆ ಮಾತಾಡ್ಬೇಡ ಬಾಯಿ ಮುಚ್ಕ ಅಂತೀಯ. ನಿನ್ನ ಹತ್ರ ಹೆಂಗ ಹೇಗ್ ಸಾಯದ್ ನಾನು? ಓ ಹಂಗೆ ತಿಳ್ಕೊಂಬಿಟ್ಟ ನೀನು? ಇಲ್ಲಣ್ಣ, ಆ ಅಮ್ಮನ್ ಕುಡಿಯೋಕೆ ನೀರು ತರ್ತೀನಿ ಅಂತ ಒಳಕೋದ್ಳು, ಬರೋ ಇಲ್ಲ, ಹಂಗೆ ನೋಡ್ಕೊಂಬರ್ಲ ನಾನು ಹೋಗಿ. ಬೇಡ ಬೇಡ, ತಾತ ಇರ್ತಾಳೆ. ಹ್ಞೂ ನೀನು ಹೇಳು, ಹೆಂಗೆ ಕೈ ಹೆಂಗೆ ಕತ್ತರಿಸ್ತೀಯ, ಕಾಲು ಹೆಂಗೆ ಕತ್ತರಿಸ್ತೀಯಾ? ಇವಾಗ ಅವನ್ಕ ನೀನು ಹೋಗಿ ಐದು ಲಕ್ಷ ಕೊಡ್ತೀನಿ, ಆ ಕೆಂಚನ್ನ ಕೈ ಕಾಲು ಮುರ್ದಾಕು ಅಂತ ಹೇಳ್ತೀಯ. ಹ್ಞೂ ಅಣ್ಣ, ಹ್ಞೂ ಅಣ್ಣನ. ನಾನು ಅನ್ನಲ್ಲಪ್ಪ, ಯಾಕಂದರೆ ನನ್ನ ಹತ್ರ ಐದು ಲಕ್ಷ ರೂಪಾಯಿ ದುಡ್ಡಿಲ್ಲ, ನಮ್ಮ ಅಪ್ಪನ ಹತ್ರ ಇರೋದು, ನಮ್ಮ ಅಪ್ಪನ ಕೊಡಲ್ಲ. ಹ್ಞೂ ಏನಕ್ಕೆ ಖರ್ಚು ಮಾಡ್ತೀಯ ನೀನು ಅಂತಾನೆ, ಅದಕ್ಕೆ ನಾನು ಕೇಳಲ್ಲ. ಅಷ್ಟಪ್ಪ, ನನ್ನ ಕೈಲಾಗಲ್ಲಪ್ಪ, ನೀವು ಅಪ್ಪನ ಹತ್ರ ಹೋಗಕ್ಕ. ಆಗಾಗ ತಂದು ನೀರು ಕುಡ್ಕ. ಗೀತಾ ಇಲ್ಕು ಇಲ್ಕು ಗಳಸು. ಹ್ಞೂ ಅಣ್ಣನ? ನಾವು ನಾನು ಹ್ಞೂ ಅನ್ನಲ್ಲಣ್ಣ, ನನ್ನ ಹತ್ರ ಐದು ಲಕ್ಷ ದುಡ್ಡಿಲ್ಲ. ಅಯ್ಯೋ ಇವನು ಪಾಸ್ಕುಲ ಅದೇನು ರೂಮ್ ಹಾಕ್ಕೊಂಡು ನೋಡ್ತಾನೆ. ಹಾಂ ನಾವು ಬಾಣ, ಅಲ್ಲಿಲ್ಲ ಕಾಸುಗಳು, ಅಲ್ಲಿಲ್ಲ ಕಾಸುಗಳು. ಹ್ಞೂ ಕಾಸುಗಳೇನಿದ್ರು ನಮ್ಮ ಅಪ್ಪನ ರೂಮಾಗ ಇರೋದು. ನಮ್ಮ ಅಪ್ಪನ ರೂಮಾಗ ಹೋದ್ರು ಅದನ್ನ ತೆಗಿಯೋಕ್ಕಂತೂ ಯಾರ ಕೈಗೂ ಆಗಲ್ಲ. ನೀನು ಹೇಳು, ಕೈ ಕಾಲು ಹೆಂಗೆ ಕತ್ತರಿಸ್ತೀಯ? ನೀನು ಬೇಡ ಸರಿ, ಇವಾಗ ನಿಮ್ಮ ಅಪ್ಪನವನಲ್ಲ, ನಿಮ್ಮಪ್ಪನ? ಹ್ಞೂ ನಮ್ಮಪ್ಪನ. ನಿಮ್ಮಪ್ಪನ ಕೈ ಕಾಲು ಮುರಿಯಕ ನಾನೇ ಐದು ಲಕ್ಷ ಬೇರೆಯವ್ರು ಕೊಡ್ತೀನಿ. ಅಯ್ಯಲ್ಲಪ್ಪ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ, ನಿಂಗೆ ಕರಿನಾಗ್ರೋ ಕೊಚ್ಚ ಬರ್ಬಾದ್ ರೋಗ ಬಂದು ಚಾಪೆ ಸುತ್ಕೊಂಡು ಹೋಗೋ ಏನೋ ನಮ್ಮಪ್ಪನ ಸಾಯ್ಸಕ್ಕ ಕಾಸು ಕೊಡ್ತೀಯ ನೀನು? ಲೇ ನಿನ್ನಂತೂ ಉಳ್ಸಲ್ಲ ನೋಡ್ಕ, ಪೀಸ್ಗಳು ಪೀಸ್ಗಳು ಮಾಡಕ್ ಕೊಡ್ತೀನಿ. ಅಮ್ಮಮ್ಮ ಯೋ, ನಾನು ಹೇಳಿದ್ದು ನೀನು ಹೆಂಗೆ ಅವ್ರ ಕೈ ಕಾಲು ಕಟ್ ಮಾಡ್ತೀಯ ಅಂತ. ನಮ್ಮಪ್ಪನ್ನ ಸಾಯಿಸ್ತಕ್ಕ ಐದು ಲಕ್ಷ ದುಡ್ಡು ಕೊಡ್ತೀನಿ ಅಂತ ಹೇಳ್ತೀಯ ನೀನು? ಹಾಂ ನೋಡ್ಕ, ನಮ್ಮ ಮನೆಯಿಂದ ಆಶ್ಕೋಗಲ್ಲ, ರಾಂಪ ತಗೊಂಬಂದು ಕೊಯ್ಯಾಕ್ಬಿಡ್ತೀನಿ ನಿನ್ನ. ಹೋಗ್ಲಿ ಬಾಣ ಬಾ, ಏನೋ ಕಾಪ್ಕೊ ಒಂದು ಮಾತನ್ಬಿಟ್ನೆ ಬಾ. ನಮ್ಮಪ್ಪನ ಒಳ್ಳೆಯವನು, ಹಂಗೆಲ್ಲ ಮಾಡಬೇಡ. ಓ ನಮ್ಮ ಅಪ್ಪನಿಲ್ಲ ಅಂದ್ರೆ ನಾವಿಲ್ಲೋ. ನಮ್ಮಪ್ಪನಿಗೆ ಸಾಯ್ಸಕ್ಕೆ ಐದು ಲಕ್ಷ ಕೊಡ್ತೀನಿ ಅಂತಂದ್ರೆ ನಂಗೆ ಕೋಪ ಬರ್ದಿರ್ತದ? ನೋವು ಅಣ್ಣ, ಅಣ್ಣ ಅದಕ್ಕೆ ಹಂಗೋದ ಇದೆಯಾ? ನೋ ಅಣ್ಣ, ನೋ ಅಣ್ಣ, ಅಣ್ಣ ಅಣ್ಣ ಅಣ್ಣ.
ಮುಂದುವರಿಯುವುದು.